ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಬಹುನಿರೀಕ್ಷೆಯ ಸಿನಿಮಾ ಯಜಮಾನ ಈಗಾಗಲೇ ಹಾಡುಗಳ ಮೂಲಕ ಅಬ್ಬರಿಸಿ ಬೊಬ್ಬಿರಿಯುತ್ತಿದೆ. ಯಜಮಾನನ 3 ಹಾಡುಗಳು ರಿಲೀಸ್ ಆಗಿದ್ದು, ಒಂದಕ್ಕಿಂತ ಮತ್ತೊಂದು ದಾಖಲೆಯನ್ನ ಧೂಳಿಪಟ ಮಾಡ್ತಿವೆ. ಇದೀಗ 4ನೇ ಹಾಡಿನ ನಿರೀಕ್ಷೆಯಲ್ಲಿರುವ ಅಭಿಮಾನಿಗಳಿಗೆ ದೊಡ್ಡ ಉಡುಗೊರೆ ಸಿಗಲಿದೆ. ಸಾಂಗ್ ಕೇಳಿ ಖುಷಿಯಾಗಿರುವ ಫ್ಯಾನ್ಸ್ ಈಗ ಟ್ರೇಲರ್ ನೋಡುವ ಸಮಯ ಬಂದಿದೆ. ಹೌದು, ಯಜಮಾನ ಚಿತ್ರದ ಟ್ರೇಲರ್ ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದೆ. ಸದ್ಯಕ್ಕೆ ದಿನಾಂಕ ಮಾತ್ರ ಇನ್ನೂ ನಿಗದಿಯಾಗಿಲ್ಲ. ಈ ಮಧ್ಯೆ ಯಜಮಾನ ಸಿನಿಮಾ ಬಗ್ಗೆ ಕಾಡುತ್ತಿರುವ ಬಹುದೊಡ್ಡ ಪ್ರಶ್ನೆ ಅಂದ್ರೆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಹಾಡುಗಳನ್ನ ರಿಲೀಸ್ ಮಾಡಿದ ನಂತರ ಈಗ ಟ್ರೇಲರ್ ಅನ್ನ ಬಿಡ್ತಿದ್ದಾರೆ. ಆದ್ರೆ ರಿಲೀಸ್ ಬಗ್ಗೆ ಚಿತ್ರತಂಡ ಇದುವರೆಗೂ ಎಲ್ಲಿಯೂ ಮಾತನಾಡಿಲ್ಲ. 49 ಸಿನಿಮಾಗಳನ್ನ ಮುಗಿಸಿರುವ ಡಿ ಬಾಸ್ 50ನೇ ಸಿನಿಮಾದ ಗಳಿಗೆಯಲ್ಲಿದ್ದಾರೆ. ಈ ನಡುವೆ ಕುರುಕ್ಷೇತ್ರ 50ನೇ ಚಿತ್ರವಾಗಬಹುದು ಎನ್ನಲಾಗಿತ್ತು. ಆದ್ರೀಗ 50ನೇ ಸಿನಿಮಾ ಯಜಮಾನ ಆಗುವುದು ಬಹುತೇಕ ಖಚಿತವಾಗಿದೆ. ಕಳೆದ ವರ್ಷ ದರ್ಶನ್ ಸಿನಿಮಾ ಇಲ್ಲದೆ ಅಭಿಮಾನಿಗಳು ನಿರಾಸೆಯಾಗಿದ್ದರು. ಈಗ ಯಜಮಾನನಿಗಾಗಿ ಕಾಯುತ್ತಿರುವ ಫ್ಯಾನ್ಸ್ ಶಿವರಾತ್ರಿ ಹಬ್ಬಕ್ಕೆ ಬರುತ್ತಾ, ಯುಗಾದಿ ಹಬ್ಬಕ್ಕೆ ಬರುತ್ತಾ ಅಂತ ಲೆಕ್ಕಾಚಾರವನ್ನ ಹಾಕ್ತಿದ್ದಾರೆ.